ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ನೀವು ನೋಡ್ತಾ ಇರೋದು ಹೊಸ ಕ್ರೆಟಾ ಎಲೆಕ್ಟ್ರಿಕ್ ನೈಟ್ ಎಡಿಷನ್. ತುಂಬ ಬೇಗ ಇದರ ಒಂದು ಕ್ವಿಕ್ ಆಗಿರುವಂತಹ ಒಂದು ವಾಕರೌಂಡ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಫಸ್ಟ್ ವೀಲ್ ಬಗ್ಗೆ ಮಾತಾಡೋಣ. ನಮಗೆ ಇದರಲ್ಲಿ 17 ಇಂಚಿನ ವೀಲ್ ಸಿಗ್ತಾ ಇದೆ ವಿತ್ ಏರೋ ಡಿಸೈನಿಂಗ್ ಅಂತ ಹೇಳ್ಬೋದು. ಇತ್ತೀಚೆಗೆ ಬರುವಂತಹ ಎಲ್ಲ ಕಾರ್ಗಳಲ್ಲೂ ಕೂಡ ನಾವು ಈ ರೀತಿಯಾದಂತಹ ಒಂದು ಅಲೋ ವೀಲ್ಸ್ ನೋಡ್ಬೋದು. ರೆಡ್ ಕಲರ್ನ ಬ್ರೇಕ್ ಕ್ಯಾಲಿಪರ್ಸ್ ಕೂಡ ಸಿಗ್ತಾ ಇದೆ. ನಮಗೆ ಈ ಒಂದು ಕಾರಲ್ಲಿ ಬ್ಲ್ಯಾಕ್ ಔಟ್ ಆಗಿರುವಂತಹ ಫ್ರಂಟ್ ಅಂಡ್ ರಿಯರ್ ಲೋಗೋ ಸಿಗುತ್ತೆ ನಿಮಗೆ. ಹ್ಯುಂಡೈಯ ಒಂದು ಲೋಗೋ ಏನಿದೆ ಅದು ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಔಟ್ ಆಗಿದೆ, ಯಾಕೆಂದ್ರೆ ಇದು ನೈಟ್ ಎಡಿಷನ್. ನೀವು ನೋಡ್ತಿರುವಂತದ್ದು ಹೊಸ ಗ್ರೇ ಶೇಡ್ ಅಂಡ್ ನಮ್ಗೆ ಇದರಲ್ಲಿ ಮ್ಯಾಟ್ ಬ್ಲ್ಯಾಕ್ ಶೇಡ್ ಕೂಡ ಸಿಗ್ತಾ ಇದೆ. ಫುಲ್ ಮ್ಯಾಟ್ ಬ್ಲ್ಯಾಕ್ ಆಗಿರುವಂತಹ ಒಂದು ಕಲರ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಇನ್ನು ನೀವು ನೋಡ್ತಿರುವಂತಹ ಬ್ಯಾಡ್ಜಿಂಗ್ ಏನಿದೆ, ನೈಟ್ ಎಡಿಷನ್ ನ ಬ್ಯಾಡ್ಜಿಂಗ್ ಆಗಿರ್ಬೋದು, ಕ್ರೆಟಾ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ಆಗಿರ್ಬೋದು, ಇವೆಲ್ಲಾನು ಕೂಡ ನಮಗೆ ನೈಟ್ ಎಡಿಷನ್ ಆಗಿರೋದ್ರಿಂದ ಬ್ಲ್ಯಾಕ್ ಔಟ್ ಆಗಿ ಸಿಗ್ತಾ ಇದೆ. ಅಂದ್ರೆ ನಮಗೆ ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಕಲರ್ ಅಲ್ಲಿ ಸಿಗ್ತಾ ಇದೆ. ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಇದು. ತುಂಬಾ ರಿಚ್ ಲುಕ್ ಇರುವಂತಹ ಒಂದು ಮಾಫಿಯಾ ಕಾರ್ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ನಮಗೆ ಇನ್ನು ಇಂಟೀರಿಯರ್ಗೆ ಹೋಗೋಣ. ಇಂಟೀರಿಯರ್ಗೆ ಹೋದಾಗ ನಮಗೆ ಫಸ್ಟ್ ಹಿಂದ್ಗಡೆ ನೋಡುವಾಗ ನಮಗೆ ಆಕ್ಚುಲಿ ಇದರಲ್ಲಿ ವಿಂಡೋ ಶೇಡ್ಸ್ ಕೂಡ ಸಿಗ್ತಾ ಇದೆ. ಬ್ಲ್ಯಾಕ್ ಔಟ್ ಆಗಿರುವಂತಹ ಇಂಟೀರಿಯರ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಬರೀ ಎಕ್ಸ್ಟೀರಿಯರ್ ಮಾತ್ರ ಅಲ್ಲ, ಇಂಟೀರಿಯರ್ ಕೂಡ ನಮಗೆ ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಔಟ್ ಆಗಿದೆ. ಬಾಸ್ ಮೋಡ್ ಕೂಡ ಸಿಗುತ್ತೆ ನಿಮಗೆ. ಅಂಡ್ ವೈರ್ಲೆಸ್ ಚಾರ್ಜರ್ ನಮಗೆ ಹಿಂದ್ಗಡೆನೂ ಕೂಡ ಸಿಗ್ತಾ ಇದೆ. ಎರಡು ಟೈಪ್ ಸಿ ಚಾರ್ಜಿಂಗ್ ಸಾಕೆಟ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಇನ್ನು ಮುಂದಕ್ಕೆ ಬರೋಣ. ಮುಂದಕ್ಕೆ ಬಂದಾಗ ನಮಗೆ ಸಖತ್ತಾಗಿರುವಂತಹ ಒಂದು ಬೋಸ್ನ ಸ್ಪೀಕರ್ ನಮಗೆ ಇದರಲ್ಲಿ ಸಿಗುತ್ತೆ. ಆಡಿಯೋ ಸಿಸ್ಟಮ್ ನಮಗೆ ಬೋಸಿಂದ ಬರ್ತಾ ಇದೆ. ತುಂಬಾ ಕ್ರಿಸ್ಟಲ್ ಕ್ಲಿಯರ್ ಆಗಿರುವಂತಹ ಒಂದು ಕ್ಲಾರಿಟಿ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ ನಮಗೆ ಎಲೆಕ್ಟ್ರಿಕ್ ಆಗಿರುವಂತಹ ಮೆಮೊರಿ ಫಂಕ್ಷನ್ ಸೀಟ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಡ್ರೈವರಿಗೆ ನೀವು ಇಬ್ಬರು ಏನಾದರೂ ಕಾರ್ ಓಡಿಸಿದ್ರೆ ಅವರ ಒಂದು ಇಷ್ಟಕ್ಕೆ ತಕ್ಕಂತೆ ಕಾರ್ನ ಸೀಟನ್ನು ಅಡ್ಜಸ್ಟ್ ಮಾಡಿರ್ತೀವಿ ನಾವು. ಸ್ಟೀರಿಂಗ್ ಆಗಿರ್ಬೋದು, ಸೀಟ್ ಆಗಿರ್ಬೋದು, ಅದಕ್ಕೆ ಯೂಸ್ ಮಾಡೋದಕ್ಕೋಸ್ಕರ ನಮಗೆ ಮೆಮೊರಿ ಫಂಕ್ಷನ್ ಸಿಗ್ತಾ ಇದೆ. ಅದೇ ರೀತಿ ಡ್ರೈವರ್ ಮತ್ತೆ ಪ್ಯಾಸೆಂಜರ್ ಸೀಟ್ ನಮಗೆ ಎರಡು ಕೂಡ ನಮಗೆ ಎಲೆಕ್ಟ್ರಿಕಲಿ ಅಡ್ಜಸ್ಟೇಬಲ್ ಆಗಿರುವಂತಹ ಸೀಟ್ ಅಂತ ಹೇಳ್ಬೋದು. ಇದು ನಮಗೆ ಇದರಲ್ಲಿ ವೆಂಟಿಲೇಷನ್ ಕೂಡ ಸಿಗ್ತಾ ಇದೆ. ವೆಂಟಿಲೇಟೆಡ್ ಸೀಟ್ಸ್ ಕೂಡ ಹೌದು ನಮಗೆ ಇದರಲ್ಲಿ ಸಿಗ್ತಿರೋದು. ಇನ್ನು ಸೀಟ್ ನಲ್ಲಿ ನಮಗೆ ತುಂಬಾ ಕಾಂಟ್ರಾಸ್ಟ್ ಸ್ಟಿಚಿಂಗ್ ನೋಡ್ಬೋದು. ಆಲ್ ಓವರ್ ನಮಗೆ ಸೀಟಲ್ಲಿ ಈ ರೀತಿಯಾದಂತಹ ಸ್ಟಿಚಿಂಗ್ ನಾವು ನೋಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಂಟೀರಿಯರ್ ಅಂತ ಹೇಳ್ಬೋದು. ನಮಗೆ ಫುಲ್ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿರ್ಬೋದು, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಕ್ರೆಟಾ ಅಂದ್ರೆ ನಿಮಗೆ ಗೊತ್ತೇ ಇದೆ, ಪ್ಯಾನರಾಮಿಕ್ ಸನ್ರೂಫ್ ಕೂಡ ನಮಗೆ ಸಿಗುತ್ತೆ. ಫುಲ್ ಫೀಚರ್ನ ತುಂಬಿ ತುಂಬಿ ನಮಗೆ ಕೊಟ್ಟಿದ್ದಾರೆ ಕ್ರೆಟಾ ಎಲೆಕ್ಟ್ರಿಕ್ ಅಲ್ಲಿ. ಈ ಒಂದು ಕಾರ್ನ ಪ್ರೈಸ್ ಮತ್ತೆ ಬ್ಯಾಟರಿ ಆಪ್ಷನ್ಸ್ ಬಗ್ಗೆ ನೋಡೋದಾದ್ರೆ, ಈ ಒಂದು ಕಾರ್ ನಮಗೆ ಎರಡು ಬ್ಯಾಟರಿ ಆಪ್ಷನ್ಸ್ ಅಲ್ಲಿ ಸಿಗುತ್ತೆ. ಒಂದು 42 ಕಿಲೋವ್ಯಾಟ್ ಅವರ್ನ ಬ್ಯಾಟರಿ, ಇನ್ನೊಂದು 51.4 ಕಿಲೋವ್ಯಾಟ್ ಅವರ್ನ ಬ್ಯಾಟರಿ. ಇನ್ನು 42 ಕಿಲೋವ್ಯಾಟ್ ಅವರ್ ಬ್ಯಾಟರಿಯಲ್ಲಿ ನಮಗೆ 420 ಕಿಲೋಮೀಟರ್ನ ರೇಂಜ್ ಸಿಗುತ್ತೆ. 51.4 ಕಿಲೋವ್ಯಾಟ್ ಅವರ್ನ ಬ್ಯಾಟರಿಯಲ್ಲಿ ನಮಗೆ 510 ಕಿಲೋಮೀಟರ್ IDC range ಸಿಗುತ್ತೆ. ಅಂದ್ರೆ ಕ್ಲೈಮ್ ಮಾಡಿರೋದಲ್ಲ, IDC range ಇದು. ಸೊ ನಮಗೆ ಏನಿಲ್ಲ ಅಂದ್ರೂ ಕೂಡ ನಮಗೆ 51.4 ಕಿಲೋವ್ಯಾಟ್ ಅವರ್ನ ಒಂದು ಬ್ಯಾಟ್ರಿಲಿ ಏನು ಸಿಗ್ಬೋದು ಅಂದ್ರೆ ಒಂದು 450ರಿಂದ 470 ಕಿಲೋಮೀಟರ್ ಆರಾಮಾಗಿ ಸಿಗುತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಸೊ ಈ ಒಂದು ರೇಂಜ್ ತುಂಬಾ ಒಳ್ಳೆ ರೇಂಜ್ ಅಂತ ಹೇಳ್ಬೋದು. ಇನ್ನು ಇದರ ಪ್ರೈಸ್ ಬಗ್ಗೆ ನೋಡೋದಾದ್ರೆ, ಆನ್ ರೋಡ್ ಪ್ರೈಸ್ ಹೇಳ್ತಾ ಇದ್ದೀನಿ ನಾನು. ಬ್ಯಾಂಗ್ಳೂರಲ್ಲಿ ಈ ಒಂದು ಕಾರು ತುಂಬಾ ವೇರಿಯಂಟ್ ಅಲ್ಲಿ ಅವೈಲೇಬಲ್ ಇದೆ. 18.9 ಲಕ್ಷದಿಂದ 25.6 ಲಕ್ಷ ನಮಗೆ ಆನ್ ರೋಡ್ ಅಲ್ಲಿ ಸಿಗುತ್ತೆ. ನಿಮಗೆ ಕ್ರೆಟಾ EV 51.4 kilowatt battery ಇರುವಂತಹ, 510 ಕಿಲೋಮೀಟರ್ ರೇಂಜ್ ಕೊಡುವಂತಹ ಟಾಪ್ ವೇರಿಯಂಟ್ ನಮಗೆ ಬೇಕು ಅಂದ್ರೆ 25.6 ಲಕ್ಷ ಕೊಡಬೇಕಾಗುತ್ತೆ.
ಸೊ ಇಷ್ಟು ಪ್ರೈಸ್ಗೆ ಈ ಒಂದು ಕಾರ್ ವರ್ತಿನ ಅಲ್ಲ ಅಂತ ನಿಮಗೆ ಅದು ಅವರವರ ಪರ್ಸೆಪ್ಷನ್ಗೆ ಬಿಟ್ಟಿದ್ದು. ಕೆಲವರಿಗೆ EV ಇಷ್ಟ ಆಗುತ್ತೆ, ಕೆಲವರಿಗೆ ಐಸ್ ಇಂಜಿನ್ ಇಷ್ಟ ಆಗುತ್ತೆ. ಸೊ ನಿಮಗೆ ಈ ಒಂದು ಕಾರ್ ಹೇಗನ್ಸ್ತು, ಹೊಸ ಕ್ರೆಟಾ EV night edition ಹೇಗನ್ಸ್ತು ಅಂತ ಕಮೆಂಟಲ್ಲಿ ತಿಳಿಸಿ.